ನಿಮಗೆ ಏನು ಪ್ರಶ್ನೆ ಕೇಳತ್ತ, ಪ್ರಶ್ನೆ ಕುತ್ರ ಹೇಳಿರಿ. ಹನುಮಂತ ಮಾಸ್ತರ್ ಸುಳ್ಳು ಐತಂದ್ರ ಅದನ್ನ ಹೇಳಿ ಹೋಗಿರಿ ಅಂದ್ರ ಹೌದು ಮುಗಳಿಹಾಳ ಸುಮಿತ್ರ ಅವರ ವಿಷಯ ಹಿಂಗೈತೆ ಅಂತ ಹೇಳಿ ಒಪ್ಕೋತಿದ್ನಿ, ಇಲ್ಲಂದ್ರ ತಪ್ಪಿದ್ರ ತಪ್ಪೈತೆ ಅಂತ ಹೇಳ್ತಿದ್ನಿ.
ಹೌದ್ ಹೌದ್
ಐದ ಅಂಕಲ್ಗೆ ಲಕ್ಕಮ್ಮ ಎಲ್ಲ ಆ ಒಕ್ಕಲಿಗಾರ ಮಂಟಂದವ್ರ ಹಬ್ಬ ಹಾಕಿ ಮುಗಿಸಿ ಪಾಲಿಕೆ ಆ ಮೂಲಿಗೆ ಬಂದಾಗ ಆ ಪಾಲಿಕೆಗೆ ಮಾನಪಾನ ಕೊಡೋ ಸಂಬಂಧ ಧರ್ಮದ ಕಟ್ಟಿ ಮೇಲೆ ಪಾಲಿಕೆ ಕುಣಿಸ.
ಹೌದು ಹೌದು.
ಇದು ಈಗ ಸದ್ಯ ಬರೀ ಎರಡು ತಲೆಮಾರದಾಗ ಅಷ್ಟೇ ಆದದ್ದದ,
ಧರ್ಮರಿಗೆ ಅದಕ್ಕೆ ಏನು ಸಂಬಂಧ ಇಲ್ಲ,
ಏನು ಸಂಬಂಧ ಇಲ್ಲ. ಆದಿಶಕ್ತಿಗೆ ಅಂಕಲ್ಗೆ ಲಕ್ಷ್ಮೀ ದೇವಿ ಬಂದಾಳಪ್ಪ ಧರ್ಮದ ಕಟ್ಟಿ ಮೇಲೆ ಹೋಗೋ ಟೈಮ್ದೊಳಗ. ಈಗ ನೋಡ್ರಿ ನೀವು ಸರ್ವೇ ಸಾಮಾನ್ಯ ಎಲ್ಲಾ ಗುರು ಹಿರಿಯರು ಕೇಳ್ತಾನ, ಊರಾಗ ಪಾಲ್ಕೊಂತ ನಿಮ್ಮ ಅಂಗಳ ಮುಂದೆ ಹತ್ರ ನೀರು ಚರ್ಗಿ ಒಂದು ಕೂಡ ನೀರ್ ಹಾಕ್ತಿರೋ ಇಲ್ಲ ಅಂತ ಹೇಳಿ ಹಾಕ್ತಿರಿಲ್ಲ.
ಹಾಕ್ಲೇಬೇಕು. ಹೌದು
ಒಂದು ಕೊಡ ನೀರ್ ಹಾಕಿ ದೇವರಿಗೆ ಬೇಡ್ತೀರಿ, ಭಗವಂತ ನಮಗೆ ಚಲೋ ತಂಗಿ ಇಡಪ್ಪ ಅಂತೇಳಿ.
ಹೌದು
ಆ ಲಕ್ಕಮ್ಮ ಬಂದೇಳು ಕಟ್ಟಿ ಮೇಲೆ ಕುಣಿಸಿ ಆಕೆ ಉಡಿ ತುಂಬಿ ಯಾಕೆ ನಾಲ್ಕು ಮಂದಿ ಧರ್ಮರಿಗೆ ಆದಿಶಕ್ತಿ ಅದ ಅಂದ್ರ ಈಕೆ ಒಬ್ಬಾಕಿ ತಂಗಿ ಅಂತ ತಿಳ್ಕೊಂಡು ಉಡಿ ತುಂಬಿ ಕಳ್ಸ್ಯಾರ.
ಹೌದು ಹೌದು.
ಇಟ್ಟೇ ಕಾರಣದ
ಇಷ್ಟೇ ಉತ್ತರದ ಅಂತ ಹೇಳಿದೀವು,
ಇದನ್ನ ಬಿಟ್ಟು ಬೇರೆ ಇದ್ರ ಕುಂತು ಜನ ತಾಳಿ ಬಡಿಯಂಗ ಹೇಳತ್ ಹೇಳಿನ್ರಿ ನಾ.
ಹೇಳಿದಿಲ್ರಿ.
ಹೇಳಿನಿಲ್ರಿ ಕಾಕ? ಹೇಳಿದ್ದಂದ್ರ ಹೌದು ಸುಮಿತ್ರಬಾಯಿ ಅಂತಿನ್ಯ.
ಯಾಕೆ ಮುಸ್ರಿ ತಗದ?
ಇವ್ರು ಏನಂದ್ರ ಗೊತ್ತೇನ, ಇದನ್ನ ಮುಂದಿನ ಸಂದಿಗೆ ಅಂದ್ರೆ ಇವ್ರು ಕೊಳಚಾಗಿಟ್ಟು ಕಲ್ಲಿಟ್ಟು ದಾಟಾರ ಅಂತೇಳಿ ಗೊತ್ತಾಯ್ತು.
ಹಾ, ಇದು ಮುಂದಿನ ಸಂಧಿ ಇವ್ರಿಗೆ ಬರ್ಬೇಕಲ್ಲ.
ಅದು ಬರಂಗಿಲ್ಲ ಅಂತ ಗೊತ್ತಿದ್ದೆ ಇದು ಡಾವು.
ಹಾ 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 ಹಾ.
ಅಂದ್ರೆ ಹೆಂಗ ಆತತ್ ಗೊತ್ತೇನ, ಆ ಎಲ್ಲಮ್ಮ ಗುಡ್ಡ ಹತ್ತಕ್ಕಿಂತ ಒಂದು ಹೆಣ್ಣಿತ್ತ, ಬಹಳ ಚಂದ ಹೆಣ್ಣಿತ್ತು.
ಹೆಂಗ್ರಿಪ್ಪ? ಹಾ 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 ಹಾ.
ಈ ಕಡೆ ಎಲ್ಲ ರಾಯಬಾಗ್ ತಾಲೂಕು ಕೊಡ್ಬೇಕಂತ ವಿಚಾರ ಮಾಡಿದ್ರು.
ಎಲ್ಲ ಕೂಡ ಅಂದ್ರೆ ಅವ್ರಿಗೆ ಸಮೀಪ ಆಗ್ತದೆ ಅಲ್ಲೇ.
ಆ ಆ ಎಲ್ಲಮ್ಮ ಗುಡ್ಡ ಕಡೆ ಹೆಣ್ಣ ಬಹಳ ಚಂದ ಇತ್ತು.
ಹಾ ಹಾ. ಹೌದ್.
ಈ ಕಡೆ ರಾಯಬಾಗ್ ತಾಲೂಕು ಈ ಕಡೆ ಮಂಟನದವನ್ ನೋಡ್ರಿ ಅಂದ್ರು.
ನೀರಾವರಿ ಏನೇನ್ ಮಾಡ್ಬೇಕಂದಾರ.
ಹಾ, ಈ ಕಡೆ ನಮ್ಮ ಗೌಡ್ರಿಗೆ ಅದು ಹೇಳಿದ್ರು.
ಹೌದು ಹಾ
ಅವಾಗ ಗೌಡ್ರ ಅಂದ್ರು, ಏ ಒಂದು ಮಣ್ತನ ಈ ಕಡೆ ಚಲೋ ಐತಂತ ಪೆಟ್ಟಿಗೆ ನಮ್ ಸಾಹೇಬರು ಗೌಡ್ರು ಕೂಡಿ ನೀವು ನೋಡಾಕ ಬರ್ರಿ ಮಣ್ತಂದ ಹೆಣ್ಣಂದ್ರು.
ಹೌದ್ ಹೌದು
ಅವಾಗ ಇವ್ರು ನೋಡಕ್ ಹೋದ್ರಿ ಎಲ್ಲಿ ಸೌದತ್ತಿಗೆ ನೋಡಕ್ ಹೋದ್ರು.
ಹೌದ್ ಹೌದು
ನೋಡಕ್ ಹೋದ ಪಟ್ಟಿಗೆ ಹುಡುಗಿದ ಮಂಡಿಗೈ ಇತ್ತು, ಒಂದು ಕೈಯ ಎಲ್ಲಾಗಿತ್ತು ಕಚ್ಚಿ.
ಹೌದು ಹೌದು. ಅವಾಗ ಏನ್ ಮಾಡಿರ್ತಾರ ಹಿರಿಯರಲ್ಲಿ ಅವರು?
ಅವ್ರೆಲ್ಲರೂ ಕೂಡ್ಕೊಂಡು ಏನ್ ಮಾಡ್ತಾರ, ಒಂದು ಪ್ಲಾಸ್ಟಿಕ್ ಕೈ ತಂದ ಆಕಿಗೆ ಜೋಡಿಸಿ ಸೀರೆ ಗಿರಿಗೆ ಪತ್ತ ಸೀರೆ ಉಡಿಸಿ ಮೇಕಪ್ ಮ್ಯಾಗ ಆಟ ಐತಿ.
ಹೌದು.
ಈಗ ಬರೀ ಮೇಕಪ್ ಎಲ್ಲ
ಹಾ, ಚರ್ಗ ಚರ್ಗ ಕೈ ಮೇಲೆ ಒಗದು.
ಮೇಕಪ್ ಮಾಡಿ ಸೆರ್ಗ ಕೈ ಮ್ಯಾಗ ಮುಚ್ಚರು.
ಹೌದ್
ಅಮುಕ್ ಇಂಥ ದಿವ್ಸ ಬರ್ರಿ ಅಂತೆಲ್ಲ ಹೇಳ್ರು. ನಮ್ ಸಾಹೇಬರು ಗೌಡ್ರು ಹಿರಿಯರು ನಾಲ್ಕೈದು ಮಂದಿ ಹೋದ್ರು.
ಹೌದು.
ಏ ಹುಡುಗಿ ಬಹಳ ಚಂದದ, ನಮಗ ಮನಸ್ಸಿಗೆ ಬತ್ತಂದ್ರಿ ಇವ್ರು.
ಕಟ್ಟಿಲೆ ಬರ್ದಂಗೆ ಅದ.
ಅದ ಕಡ್ಡಿಲೇರೆ ಬರ್ಲಿ ಮತ್ತೆ ಯಾರ ಕುಂಚಲೇರೆ ಬರೀಲಿ.
ಯಾಕ್ರಿ?
ಇವತ್ತದಾನು.
ಹುಡುಗಿ ಚಂದ ಅದ ಅಂತೇಳಿ ಮನಸ್ಸಿಗೆ ಬತ್ತಂತೇಳಿ ಇವರು ಒಪ್ಕೊಂಡ್ರು.
ಹೌದು. ಇವ್ರೇನ್ ಹೇಳ್ತಾರ ಅವರಿಗೆ?
ಅವ್ರ ಮನ್ಸಿಗೆ ಬಂದ ಅನ್ಪಡಿ ನೀವ್ ಎಂದು ಬರ್ತೀರಿ ಬರ್ರಿ ಅಂದ್ರು.
ಹೌದು,
ಇವ್ರಂದ್ರು ನಾವು ಗಡಬಡಿಲೆ ನಾಳೆ ಬರ್ತೀವಿ ಅಂದ್ರು ಅವರು.
ಅವರು ಬರ್ತೀವಂದ್ರು.
ಯಾಕ ಹುಡುಗಿದ ಕೈ ಒಂದು ಮಂಡಿತ್ಲ ಹೆಂಗಾರೆ ಮಂಟ ಹಾಕಬೇಕಂತ ಈ ಕಡೆ ಪ್ಲಾನ್ ಮಾಡ್ಯಾರು.
ಹೌದು.
ಆ ಕೈ ಮಂಡಿದ್ ಹುಡುಗಿ ಮಂಟ ಹಾಕ್ಬೇಕಂದ್ರು ಮರ್ದಿನ ಅವ್ರು ಬರಾಕ ತಯಾರಾದ್ರು.
ಹೌದ್ರಿಪ್ಪ.
ಇಲ್ಲಿ ಬಂದೇನ ಹರಿಗೆರಿಗೆ ಬಿಗ್ತಾನ ಮಾಡೋರು.
ಹೌದು.
ಆ ಬರ್ತೀವಿ ಅಂತ ಪೆಟ್ಟಿಗೆ ಹುಡುಗಗೆ ಹೇಳ್ರು.
ಏನತ್ರಿಪ್ಪ?
ಹುಡುಗಗೆ ಏನ್ ಮಾಡ್ರಪ್ಪ ಅಂದ್ರೆ ಹುಡುಗ ಈ ಹುಡುಗ ಹೆಂಗಿದ್ದ ನೋಡಕ್ ಅಗದಿ ದಷ್ಟು ಪಟ್ಟಿದ್ದ ಕರೆ ಒಂದು ಕಾಲು ಮಂಡಿತ್ತು.
ಈ ಹುಡುಗ ಹೆಂಗಿದ್ದ? ಇವಂದೊಂದು ಕಾಲು ಮಂಡಿತ್ತು.
ಇವನೊಂದು ಕಾಲು ಮಂಡಿತ್ತು. ಇವ್ ಹೇಳಿಬಿಟ್ಟಿದ್ರು, ಪಾವಣ್ಯಾರ ಇಟ್ಟೊತ್ತಿಗೆ ಬರ್ತಾರೋ ನೀ ಎಮ್ಗೋ ತಗೊಂಡು ಕೆರೆಗೆ ಹೋಗಿ ಬಿಡಂದ್ರು.
ಏನತ್ತ? ಹಾ, ಮೈ ತೊಳ್ಕೊತ ಅಲ್ಲೇ ನಿಂತು ಬಿಡು.
ಆ ಇವ ಇಟ್ಟು ನಣ್ಣ ಮಟ್ಟ ನೀರ್ನಾಗ ಹೋದ, ಎಮ್ಮಿ ಒಂದು ಮುಂದೆ ತೋರ್ಸ್ಕೊಂಡಿದ್ದ.
ಹೌದ್.
ಬೀಗರು ಬಂದ್ರು, ಮನ್ಯಾಗ ಅವಲಕ್ಕಿ ಚಾ ಎಲ್ಲ ಆಯ್ತು.
ಹೌದು, ಹುಡುಗ ಬಾಳ ಬಿಜಿ ಅದಾನ.
ಹುಡುಗ ಅಂದ್ರು ಅವ್ರು. ಹುಡುಗ ಬಹಳ ದುಡಿತಾನೆ, ಒಂದು ಮಿಂಟ್ ಬಿ ಕೈಯಾನ ಕೆಲಸ ತಪ್ಪಾಗಿಲ್ಲ, ಜಸ್ಟ್ ಊಟ ಮಾಡಿ ಎಮ್ಮೆಗಳು ತಗೊಂಡು ಕೆರೆಗೆ ಹೋದ ಅಂದ್ರು.
ಹೌದು ಹೌದು
ಮೈ ತೊಳಕ್ ಹೋಗ್ಯಾನ ಕರ್ಸುನ ಅಂದ್ರು ಅವ್ರು. ನಮ್ ಕಾಕನಂತವ್ರು ಸಾಹೇಬ್ರು ಬಾಳ ಜಾಬದಿದ್ರು.
ಹೌದು.
ಕರ್ಸುನ ಅಂದ್ಪೇಟೆ ಇವ್ರಂದ್ರು, ದಂಧೆ ಮಾಡು ಹುಡ್ನ ಯಾಕ ಕರ್ಸ್ತೀರಿ, ಅಲ್ಲೇ ಕೆರೆ ದಂಡಿಗೆ ನಿಂತೀವಿ ಅಂದ್ರು.
ಏನತ್ತಾರ? ಅಲ್ಲೇ ನೋಡಿ ಹೋಗ್ತೀವು.
ಆ ಕಡೆ ನಮ್ಮ ಹಾದಿ ಸಮೀಪದ ಎಲ್ಲಮ್ಮ ಗುಡ್ಡ ಕಡೆ ನೋಡ್ಕೊಂಡು ಹೋಗ್ತೀವಿ ಅಂದ್ರು.
ಹಾ, ಹೌದು.
ಹುಡುಗ ನದಿ ಮಟ್ಟ ನೀರ್ನಾಗ ನಿಂತು ಡಪ್ಪ ಬಿದ್ದು ಎಮ್ಮೆ ತಿಕ್ತಿದ್ದ, ಮ್ಯಾಗಿಂದ ಸಾಟ ನೇಟಿತ್ತು.
ಹಾ, ಏನತ್ತ?
ಆ ಹಿರಿಯರತ್ತಾರ, ಆ ಹುಡುಗ ನಮಗ ಫುಲ್ ಮನಸ್ಸಿಗೆ ಅದಾನಂದ್ರು.
ಹೌದು, ಬಹಳ ದಷ್ಟ ಪುಟ್ಟ ನಾನು.
ಹುಡುಗ ಮನಸ್ಸಿಗೆ ಅದಾನಂದ್ರು. ಹೆಂಗ ಲಗ್ನ ಕಾರ್ಯ ಅಂದ್ರು, ತಾಬಾಡ್ ತೋಬಾಡೆ ಲಗ್ನ ಅಂದ್ರು.
ನಾಳೆ ನಾಳೆ.
ಹುಡುಗಿನ ಕರ್ಕೊಂಡು ಬರ್ರಿ ಅಂದ್ರು.
ಹೌದು.
ಲಗ್ನ ವೇದಾಂತ ಮಾಡಿದಾಗ ಲಗ್ನ ಫಿಕ್ಸ್ ಮಾಡಿದ್ರು.
ಹಾ,
ಎಲ್ಲ ಬರ್ಗುಡ್ದ ಅವ್ರ ಪಾವನ್ಯಾರ ಬರ್ಗುಡ್ದ ಈ ಹುಡ್ನ ಹೋದ ಜಾಗದ ಮ್ಯಾಗ ಕುಣಿಸಿದ್ರು.
ಹೌದು ಹೌದು. ಇವಂಗೊಂದು ಪ್ಲಾಸ್ಟಿಕ್ ಕಾಲ್ ಹಾಕಿ.
ಇವಾಗೂ ಒಂದು ಪ್ಲಾಸ್ಟಿಕ್ ಕಾಲ್ ಹಾಕ್ಯಾರ, ಇವನು ಹೋದ ಮಂಟಪದ ಮ್ಯಾಲ ಕುಣಿಸ್ಯಾರ.
ಹೌದು ಹೌದು ಹೌದ್ರಿಪ್ಪ.
ಆ ಕಡೆ ಅವ್ರ ಹುಡುಗಿನ ಕರ್ಕೊಂಡ್ ಬಂದ್ರು.
ಹೌದು,
ಆ ಹುಡುಗಿನ ಕರ್ಕೊಂಡು ಬಂದು ಎಲ್ಲಾ ಗಡಬಡಿ ಮಾಡಿ ನಮ್ ಗೌಡ್ರದ್ದು ಎಲ್ಲ ಅಕ್ಕಿ ಕಾಳು ಒಗದ್ರು.
ಒಗದ್ರು.
ಒಗದ ಪೆಟ್ಟಿಗೆ
ಮಾಂಗಲ್ಯಂ ತಂತು ನಾನೇನ ಹೇತುನ ಅಂದ್ರು
ಮಾಂಗಲ್ಯಂ ತಂತು ನಾನೇನ ನವಜೀವನ ಹೇತುನ ಮಂತ್ರ ಅಂದ್ರು.
ಅಂದು
ಅಂದ ತಾಳಿ ಕಟ್ಟಿ ಪೆಟ್ಟಿಗೆ ಆ ಕಡೆ ಎಲ್ಲಮ್ಮ ಗುಡ್ಡ ಎರಗಟ್ಟಿ ಮುಗುಳ್ಯಾದವ್ರು ನಗ್ತಿದ್ರು.
ಏನಂತ ನಗ್ತಿದ್ರು?
ಮಣಗಂಡ ಮಂಟ ಹಾಕಿದ ಅಂತ ಹೇಳಿ ಒಬ್ರಿಗಿಂತ ಒಬ್ರು ಖುಷಿಯಾಗಿ
ಏನಂತ ಅನ್ನಕತ್ರು?
ಅವರು ಉಕ್ಕಿ ಖುಷಿ ಉಕ್ಕಿಯಾಗಿ ಹಾಡ ತೆಗೆದ್ರು.
ಏನಂತ ಹಾಡಕತ್ರುಪ?
ನಾವು ಗೆದ್ದೇವ, ನಾವು ಗೆದ್ದೇವ, ನಾವು ಗೆದ್ದೇವ, ನಾವು ಗೆದ್ದೇವ.
ಹೌದು ಹೌದು
ಹಿಂಗ ಮನುಷ್ಯಗೆ ಹುರುಪಾಗಿ ಅವ್ರು ಹಾಡಕತ್ತರು.
ಹೌದು ಹೌದು.
ನಮ್ಮ ಗೌಡ್ರ ಅಂತಾರ ಅಂದ್ರು, ಎರಗಟ್ಟವ್ರು ನಾವು ಗೆದ್ದೇವ್ ಗೆದ್ದೇವ ಅಂತ ಹಾಡತ್ತಾರ ಹುಡುಗರು ಅಂದ್ರು.
ನಮ್ಮದು ನಮ್ಮ ಕಣ್ಣು ಮುಚ್ಚಿಗಿಟ್ಟ ಅವ್ರಿಗೇನು ಗೊತ್ತದ?
ಇವ್ರಿಗೆ ಗೊತ್ತಿರ್ತ ತಾವ, ಅವ್ರಿಗೇನು ಗೊತ್ತ?
ಎಲ್ಲಿ ಹೋಗ್ಯಾರ ನೀವು?
ಇವ್ರು ನಮ್ಮ ಕಮಿಟಿ ಅವ್ರು ಎಲ್ಲಾರು ಅಂದ್ರು. ಇವ್ರು ಹಾಡ ಚಾಲು ಮಾಡ್ರು.
ಏನತ್ತ?
ಗೆದ್ದಾಗ ತೋಳಿ ಹಾಡತ್ತಿರಲ್ಲ, ಅವ್ರಿಗೆ ಹೇಳ್ತಾರ, ಒದ್ದೇವ ನಾವು ಒದ್ದೇವ, ನಾವು ಒದ್ದೇವ, ನಾವು ಒದ್ದೇವ.
ಆಹಾ, ಏನತ್ತ?
ಗೆದ್ದವ್ರ ಏ ಗೆದ್ದವ್ರ ಬಾಯಿ ಮ್ಯಾಲ ಒದ್ದೇವ, ನಾವು ಗೆದ್ದವ್ರ ಬಾಯಿ ಮ್ಯಾಲ ಒ-
ದೇವ ನಾವ ಯಾರ್ಜಿ?
ಇಲ್ಲ ಇಲ್ಲ.
ಇದು ಹಿಂಗಾಗ್ತದ ಬಾಯಿ ಅವ್ರ.
ಓ,
ಬರ್ತೈತಿ. ಎಟ್ಟು ಸಭಾದೊಳಗ ಎಟ್ಟು ತಿನ್ಸಿಕ್ ಬಿಟ್ಟೈತ್ಲ ಅಟ್ಟೇ ಕೆರ್ಕೊಳ್ಳೋದು.
ಅಟ್ಟೆ. ಹೌದು.
ನಿಮಗೆ ಏನು ಪ್ರಶ್ನೆ ಕೇಳತ್ತ, ಪ್ರಶ್ನೆ ಕುತ್ರ ಹೇಳಿರಿ. ಹನುಮಂತ ಮಾಸ್ತರ್ ಸುಳ್ಳು ಐತಂದ್ರ ಅದನ್ನ ಹೇಳಿ ಹೋಗಿರಿ ಅಂದ್ರ ಹೌದು, ಮುಗುಳ್ಯಾರ ಸುಮಿತ್ರ ಅವರ ವಿಷಯ ಹಿಂಗೈತೆ ಅಂತ ಹೇಳಿ ಒಪ್ಕೋತಿದ್ನಿ.
ಹೌದು. ಹೌದು.
ಇಲ್ಲಂದ್ರ ತಪ್ಪಿದ್ರ ತಪ್ಪೈತೆ ಅಂತ ಹೇಳ್ತಿದ್ನಿ.